Hello friends, Y B Success YouTube ಚಾನೆಲ್ಗೆ ಸ್ವಾಗತ. Xiaomi Redmi Note fifteen Pro Plus ಎಂಬ ಹೊಸ ಫೋನು ಇಂಡಿಯನ್ ಮೊಬೈಲ್ ಮಾರುಕಟ್ಟೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಲಾಂಚ್ ಆಗಲಿದೆ ಅಂತ ಅದರ ಅಫಿಷಿಯಲ್ ಮೂಲಗಳು ಹೇಳಿರುವಂತದ್ದು. ಅದರಿಂದ ಈ ಫೋನ್ ಹೊಂದಿರುವಂತಹ ವಿಶೇಷ ಫೀಚರ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾವು ನೋಡ್ತಾ ಹೋಗೋಣ. ಅದರಿಂದ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಮಲ್ಲೇನಾದ್ರೂ ಈ ಫೋನ್ ನ ಬಗ್ಗೆ ಕ್ವಶನ್ ಗಳಿದ್ರೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಬರೆಯಿರಿ, ಉತ್ತರವನ್ನ ಖಂಡಿತವಾಗಿ ನಾವು ಕೊಡ್ತೀನಿ. Xiaomi Redmi Note fifteen Pro Plus ಇದರ ಒಂದು ಡಿಸೈನ್ ಬಗ್ಗೆ ನೋಡ್ಬೇಕಂದ್ರೆ two ten point eight gram weight ಅನ್ನು ಹೊಂದಿರುವಂತದ್ದು, seven point ninety one M M thickness ಅನ್ನ ಈ ಫೋನು ಹೊಂದಿರುವಂತದ್ದು. ಇದಕ್ಕೆ I P sixty six ಮತ್ತು I P sixty nine rating ಅನ್ನ ಕೊಟ್ಟಿರುವಂತದ್ದು. ಇದು ಒಳ್ಳೆಯ ರೇಟಿಂಗ್ ಅನ್ನ ಹೊಂದಿರುವುದರಿಂದ ವಾಟರ್ ಮತ್ತು ಡಸ್ಟ್ ಇಂದ ನಿಮ್ಮ ಫೋನ್ ಅನ್ನ ಬಚಾವ್ ಮಾಡುವಂತದ್ದು. ಇದರ ಒಂದು ಡಿಸ್ಪ್ಲೇ ಬಗ್ಗೆ ನೋಡ್ಬೇಕಂದ್ರೆ six point eighty three inches full H D plus AMOLED display ಅನ್ನ ಹೊಂದಿರುವಂತದ್ದು. ಇದು ಅಮೋಲೆಡ್ ಡಿಸ್ಪ್ಲೇ ಆಗಿರುವುದರಿಂದ ಪಿಕ್ಚರ್ ಕ್ವಾಲಿಟಿ ಮತ್ತು ವಿಡಿಯೋ ಕ್ವಾಲಿಟಿ ಸಖತ್ತಾಗಿ ಬರುವಂತದ್ದು. Bezel-less with punch hole display ಅನ್ನ ಇದಕ್ಕೆ ಕೊಟ್ಟಿರುವಂತದ್ದು ವಿಶೇಷವಾಗಿರುವಂತದ್ದು. Three thousand two hundred nits peak brightness ಅನ್ನ ಇದಕ್ಕೆ ಕೊಡಲಾಗಿದ್ದು, ಇದನ್ನ ಔಟ್ಡೋರ್ ಅಲ್ಲಿ ಮತ್ತು ಇಂಡೋರ್ ಅಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಯೂಸ್ ಮಾಡಿಕೊಳ್ಳಬಹುದು. ಇದಕ್ಕೆ one twenty hertz refresh rate ಅನ್ನ ಕೊಡಲಾಗಿದೆ. ಇದರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ನೋಡ್ಬೇಕಂದ್ರೆ Snapdragon seven Gen four powerful chipset ಅನ್ನ ಇದಕ್ಕೆ ಕೊಟ್ಟಿರುವಂತದ್ದು. ಗೇಮ್ ಅನ್ನ ಆಡ್ಲಿಕ್ಕೆ ವಿಶೇಷವಾಗಿ ರೆಡಿ ಮಾಡಿರುವಂತಹ ಫೋನು ಇದಾಗಿದೆ. ಇಲ್ಲಿ ನೀವು ಗೇಮ್ ಅನ್ನ ವೆರಿ ಸ್ಮೂತ್ ಆಗಿ ಆಡಬಹುದು ಮತ್ತು ಫೋನ್ ಅನ್ನ ಸ್ಮೂತ್ ಆಗಿ ಆಪರೇಟ್ ಮಾಡಬಹುದು. ಇದಕ್ಕೆ ಟ್ವೆಲ್ವ್ ಜಿ ಬಿ ರ್ಯಾಮ್ ಅನ್ನ ಕೊಟ್ಟಿರುವಂತದ್ದು. ರ್ಯಾಮ್ ನ ಒಂದು ಟೈಪ್ ಅಂದ್ರೆ L P D D R four X ಹಾಕಿರುವಂತದ್ದು. ಇದು ಆಂಡ್ರಾಯ್ಡ್ ಫಿಫ್ಟೀನ್ ಅಲ್ಲಿ ರನ್ ಆಗುವಂತದ್ದು. ಇನ್ನು ಮುಖ್ಯವಾಗಿ ಕ್ಯಾಮೆರಾ ಬಗ್ಗೆ ನೋಡ್ಬೇಕಂದ್ರೆ ಇದಕ್ಕೆ ಟ್ರಿಪಲ್ ಕ್ಯಾಮೆರಾವನ್ನ ಕೊಟ್ಟಿರುವಂತದ್ದು. Fifty M P plus eight M P plus fifty M P main ಕ್ಯಾಮೆರಾವನ್ನ ಕೊಡಲಾಗಿದೆ. Fifty M P wide angle primary ಕ್ಯಾಮೆರಾವನ್ನ ಕೊಡಲಾಗಿದ್ದು, eight M P ultra wide angle ಕ್ಯಾಮೆರಾವನ್ನ ಕೊಡಲಾಗಿದೆ ಮತ್ತು ಫಿಫ್ಟಿ ಎಂ ಪಿ ಟೆಲಿಫೋಟೋ ಕ್ಯಾಮೆರಾವನ್ನ ಕೊಡಲಾಗಿದ್ದು, ಇಲ್ಲಿ ಪಿಕ್ಚರ್ ಕ್ವಾಲಿಟಿ ಬಹಳ ಚೆನ್ನಾಗಿ ಬರುವಂತದ್ದು ಮತ್ತು ವಿಡಿಯೋ ರೆಕಾರ್ಡಿಂಗ್ ಕೂಡ ಸೂಪರ್ ಆಗಿ ನೀವು ಮಾಡಿಕೊಳ್ಳಬಹುದು. ಅಂದ್ರೆ four K at thirty F P S ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ನೀವು ಮಾಡಿಕೊಳ್ಳಬಹುದು. ಇದಕ್ಕೆ ಎಲ್ ಇ ಡಿ ಫ್ಲಾಶ್ ಕೂಡ ಇರುವಂತದ್ದು. ಇನ್ನು ಫ್ರಂಟ್ ಕ್ಯಾಮೆರಾ ಬಗ್ಗೆ ಹೇಳ್ಬೇಕಂದ್ರೆ ಇದಕ್ಕೆ thirty two M P wide angle lens ಅನ್ನ ಕೊಡಲಾಗಿದೆ. ಇಲ್ಲಿ ಸಹಿತ ನೀವು ಪಿಕ್ಚರ್ ನ ಚೆನ್ನಾಗಿ ಮಾಡಿಕೊಳ್ಳಬಹುದು ಮತ್ತು full H D at thirty F P S ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಳ್ಳಬಹುದು. ಇನ್ನು ಬ್ಯಾಟರಿ ಬಗ್ಗೆ ನೋಡ್ಬೇಕಂದ್ರೆ ಇದಕ್ಕೆ ಮ್ಯಾಸಿವ್ ಬ್ಯಾಟರಿ ಬ್ಯಾಕಪ್ ಅನ್ನ ಕೊಟ್ಟಿರುವಂತದ್ದು, ಅಂದ್ರೆ ಸೆವೆನ್ ತೌಸಂಡ್ ಎಂ ಎಚ್ ಬ್ಯಾಟರಿಯನ್ನ ಕೊಡಲಾಗಿದೆ. ಇದು ಎರಡು ದಿನ ನಿಮಗೆ ಯಾವುದೇ ಸಮಸ್ಯೆ ಇಲ್ಲದೆ ಬ್ಯಾಟರಿ ಬ್ಯಾಕಪ್ ಅನ್ನ ಕೊಡುವಂತದ್ದು. ಅಷ್ಟೇ ವೇಗವಾಗಿ ಚಾರ್ಜಿಂಗ್ ಸಪೋರ್ಟ್ ಕೂಡ ಇರುವಂತದ್ದು. Ninety watt fast charging support ಕೂಡ ಇದಕ್ಕೆ ಕೊಡಲಾಗಿದೆ. ಇದರ ಯು ಎಸ್ ಬಿ ಕೇಬಲ್ ಅಂದ್ರೆ ಸಿ ಪೋರ್ಟ್ ಅಲ್ಲಿ ಇರುವಂತದ್ದು. ಇನ್ನು ಸ್ಟೋರೇಜ್ ಬಗ್ಗೆ ನೋಡ್ಬೇಕಂದ್ರೆ two fifty six G B storage ಅನ್ನ ಕೊಡಲಾಗಿದೆ. ಈ ಸ್ಟೋರೇಜ್ ಒಂದು ಟೈಪ್ ಅಂದ್ರೆ U F S two point two ಆಗಿರುವಂತದ್ದು. ಇಲ್ಲಿ ಮೆಮೊರಿಯನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಂದ್ರೆ ಇಂಪಾಸಿಬಲ್ ಅಂತ ಹೇಳ್ಬಹುದು. ಇಲ್ಲಿ ಅಂತ ಅವಕಾಶವನ್ನ ಕೊಡಲಾಗಿಲ್ಲ. ಇದಲ್ಲದೆ fingerprint sensor, face unlock feature, five G support, dual SIM support ಇರುವಂತದ್ದು ಮತ್ತು three point five M M jack system ಇರುವಂತದ್ದಲ್ಲ. ಇದರ ಒಂದು ಪ್ರೈಸ್ ಬಗ್ಗೆ ನೋಡ್ಬೇಕಂದ್ರೆ ಇದರ base variant price thirty two thousand triple nine ಆಗಿರಬಹುದು ಅಂತ ಅಂದುಕೊಳ್ಳಲಾಗಿದೆ. ಇದು ಲಾಂಚ್ ಆಗುವಂತ ಒಂದು ಸಮಯದಲ್ಲಿ ಇದರ ಒಂದು ರಿಯಲ್ ಪ್ರೈಸ್ ಗೊತ್ತಾಗುವಂತದ್ದು. ಅಲ್ಲಿವರೆಗೆ ವೇಟ್ ಮಾಡುವುದು ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.